ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kani vlogs Kannada. ಇದು ಬಂದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಮಧ್ಯಾಹ್ನ ನಾನು, ಕಿರು, ಪಾಪು ಮೂರು ಜನನೂ ಕೂಡ ರೆಡಿಯಾಗಿ ಮೈಸೂರು ಕಡೆ ಹೊರಟಿದ್ದೀವಿ. ಮೈಸೂರು ನನ್ನ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ದೀವಿ, ಹರ್ಷ ಮನೆಗೆ. ಅದಕ್ಕೋಸ್ಕರ ಇವತ್ತು ನಾನು ಈ ಡ್ರೆಸ್ನ ವೇರ್ ಮಾಡಿದ್ದೀನಿ. ಇದನ್ನು ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಬ್ಯಾಕಲ್ಲೇ ತೊಗೊಂಡಿದ್ದೆ ನಾನು ಮೈಸೂರಲ್ಲೇ. ಆದರೆ ಇದನ್ನು ಹಾಕ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಒಂದು ವೆಕೇಷನ್ಗೆ ಹಾಕೊಳ್ಳೋಣ ಅಂತ ಹಾಗೇ ಇಟ್ಕೊಂಡಿದ್ದೆ ಈ ಡ್ರೆಸ್ನ. ಬಟ್ ಅದೇ ಕಿರು ನಾನು ಇಬ್ಬರೂ ಕೆಲವೊಂದು ಕಾರಣಾಂತರಗಳಿಂದ ಆ ವೆಕೇಷನ್ನ ಕ್ಯಾನ್ಸಲ್ ಮಾಡಿದ್ವಿ. ಅದಕ್ಕೋಸ್ಕರ ಇವತ್ತಾದರೂ ಹಾಕ್ಕೊಳ್ಳೋಣ, ಮತ್ತೆ ಇದನ್ನು ಹಾಕ್ಕೊಳ್ಳೋಕೆ ನಂಗೆ ಟೈಮ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಇವತ್ತು ನಾನು ಈ ಡ್ರೆಸ್ನ ವೇರ್ ಮಾಡ್ಕೊಂಡು ವೇರ್ ಮಾಡಿದ್ದೀನಿ. ಇನ್ನು ವರುಗೆ ಕೀ ಕೊಟ್ಟು ಅಲ್ಲಿಂದ ಕುಮಾರ್ ಸ್ವೀಟ್ಸ್ ಬಂದ್ವಿ. ಹರ್ಷಗೆ ಕುಮಾರ್ ಸ್ವೀಟ್ಸ್ ಮಿಕ್ಸ್ಚರು ಮತ್ತು ಸ್ವೀಟ್ಸ್ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಕಿರು ಮಿಕ್ಸ್ಚರ್ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಡು ಬಂದರು ಅವಳಿಗೆ ಅಂತ ಹೇಳ್ಬಿಟ್ಟು. ನಮ್ಮ ರಾಮನಗರದವ್ರಿಗೆ ಗೊತ್ತು ಕುಮಾರ್ ಸ್ವೀಟ್ಸ್ ಇಲ್ಲಿರುವಂಥದ್ದು ಮಿಕ್ಸ್ಚರ್ ಮತ್ತು ಸ್ವೀಟ್ಸ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅವಳು ಅಷ್ಟೇ ಮೈಸೂರಲ್ಲಿದ್ದರು ಅವಳಿಗೆ ಇಲ್ಲಿದೆ ಇಷ್ಟಪಡ್ತಾಳೆ ಜಾಸ್ತಿ, ಅದಕ್ಕೆ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಅವಳಿಗೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮವ್ವ ರೆಡಿ ಆಗಿತ್ತು, ಅವ್ರನ್ನೂ ಕೂಡ ಕರ್ಕೊಂಡು ಊರಿಗೆ ಹೋಗ್ತಾಯಿದ್ವಿ. ನಮ್ಮವ್ವ ಅಂತ ಅಂದರೆ ನಮ್ಮ ಅಮ್ಮನ ಅಮ್ಮ, ಅವ್ರನ್ನ ಅವ್ವ ಅಂತ ಕರಿತೀವಿ. ಅವ್ರನ್ನೂ ಕೂಡ ನಾವು ಮೈಸೂರು ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಅವ್ರನ್ನೂ ಕೂಡ ಪಿಕಪ್ ಮಾಡಬೇಕಾಗಿತ್ತು ನಾವು.
ಲಾಲಿಸುವೆ ಲಾಲಿ ಜೋ ಜೋ ಜೋ, ನೀ ನನ್ನ ತಂದಿ ಕಣ್ಣು ರಾಜ, ನಿನ್ನ ಕನಸಿನ ರಾಜ ನೀನೇ ನನ್ನ.
ಈ ಜೋಡಿ ಹಕ್ಕಿಗಳ ಕಲರವದೊಳಗೆ ಇದೆ ಆಹ್ವಾನ, ಈ ಪ್ರೇಮ ಸ್ಪರ್ಶದಲ್ಲಿ ಮರೆಯಾಗುತ್ತಿದೆ ಈ ಬಿಗುಮಾನ.
ಇದು ಬಂದು ನಮ್ಮ ಅವ್ವ ಊರಿಗೆ ಹೋಗೋ ಅಂಥ ರೋಡು. ಅವ್ವ ಆಲ್ರೆಡಿ ರೆಡಿಯಾಗಿ ಕೆಲವು ಲಗೇಜ್ಗಳನ್ನೆಲ್ಲನೂ ರೆಡಿ ಮಾಡ್ಕೊಂಡಿತ್ತು. ಹೈವೇಗೆ ಬಂದ್ಬಿಡ್ತೀನಿ ಅಂತ ಅಂದಿತ್ತು ಮೊದಲು. ಆದರೆ ಕೆಲವು ಲಗೇಜ್ ಜಾಸ್ತಿ ಇದ್ದಿದ್ದರಿಂದಾಗಿ ನೀವೇ ಬಂದ್ಬಿಡ್ರವ್ವ ಮನೆ ಹತ್ರ ಅಂತ ಅಂದರು. ಸರಿ ಅಂದ್ಬಿಟ್ಟು ಹೋದ್ವಿ. ಹರ್ಷಗೆ ಅಂತ ಪರಂಗೆಕಾಯಿಗಳು ಮತ್ತು ನುಗ್ಗೆ ಸೊಪ್ಪು, ಕರ್ಬೇವಿನ ಸೊಪ್ಪು ಇದೆಲ್ಲ ತೊಗೊಂಡಿತ್ತು. ಲಗೇಜ್ ಜಾಸ್ತಿ ಇದ್ದಿದ್ದಕ್ಕೆ ನಾವೇ ಮನೆ ಹತ್ರ ಬಂದ್ವಿ. ಅವ್ವರ ಮನೆ ಹತ್ರನೇ ಕಾರು ಹೋಗುತ್ತೆ, ಬಟ್ ಅವ್ವ ಅಲ್ಲೇ ರೋಡಲ್ಲೇ ನಿಂತ್ಕೊಳ್ಳಿ, ಬೇಡ ನಾನೇ ಬರ್ತೀನಿ ಅಂದರು. ಸರಿ ಅಂದ್ಬಿಟ್ಟು ನಾನು ಕೂಗಕ್ಕೆ ಈ ಸಂದಿನಲ್ಲಿ ಬಂದೆ ನಾನು. ಅವ್ವ ಆಲ್ರೆಡಿ ರೆಡಿಯಾಗಿ ಬರ್ತಾಯಿತ್ತು ರೋಡ್ಗೆ ಅಂತ ಹೇಳ್ಬಿಟ್ಟು ಕೂಡ. ಇನ್ನು ಇದು ಬಂದು ನಮ್ಮ ಅಪ್ಪ, ತಾತನ ನಾವು ಅಪ್ಪ ಅಂತ ಕರಿತೀವಿ. ಇನ್ನು ಅವ್ವ ಬಂದ್ಬಿಟ್ಟು ಮನೆ ಮುಂದೆ ತುಂಬ ತರಕಾರಿ ಗಿಡಗಳು ಕ ಮತ್ತು ಪರಂಗಿ ಗಿಡ, ನಲ್ಲಿಕಾಯಿ ಗಿಡ, ಈ ಥರ ಎಲ್ಲ ವೆರೈಟಿ ಗಿಡ, ಸಿಪ್ಪೆ ಗಿಡ ಎಲ್ಲ ಹಾಕ್ಕೊಂಡೈತೆ. ಇದನ್ನೆಲ್ಲ ಇನ್ನೊಂದು ದಿನ ವೀಡಿಯೋ ಮಾಡ್ತೀನಿ. ಇದು ನಮ್ಮ ಅಜ್ಜಿ ಮನೆ ಅಂತ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇನ್ನೊಂದು ದಿನ ಡಿಟೇಲಾಗಿ ಮಾಡ್ತೀನಿ ವೀಡಿಯೋ. ಇನ್ನು ಅಪ್ಪ ಎಲ್ಲನೂ ಲಗೇಜ್ನೆಲ್ಲ ಕಾರ್ಗೆ ಇಟ್ಟು ಹೋದರು. ಆಮೇಲೆ ನೆಕ್ಸ್ಟು ನಮ್ಮ ಅಜ್ಜಿ ಅವ್ವ, ನಮ್ಮವ್ವ ಹೂವು ತಂದಿತ್ತು ದೇವ್ರಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನು ಹಾಕ್ಬಿಟ್ಟು ಇನ್ನು ಅಪ್ಪನಿಗೆ ಬಾಯ್ ಹೇಳ್ಬಿಟ್ಟು ಹೊರಟ್ವಿ ನಾವು ಅಲ್ಲಿಂದ. ನಮ್ಮ ಅವ್ವರ ಊರು ತುಂಬ ದೊಡ್ಡದಾಗಿದೆ. ಇಲ್ಲಿ ಹಬ್ಬ ಕೂಡ ಜೋರಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಆ ಹಬ್ಬಕ್ಕೆ ಬಂದಾಗ ನಾನು ನಿಮಗೆ ತೋರಿಸ್ತೀನಿ, ಇನ್ನೇನು ಸದ್ಯದಲ್ಲೇ ಆ ಹಬ್ಬ ಬರುತ್ತೆ. ಇನ್ನು ನನ್ನ ಮಗಳು ಅವ್ವ ಇಬ್ಬರೂ ಕೂಡ ಹಿಂದೆ ಕೂತ್ಕೊಂಡ್ರು. ನನ್ನ ಮಗಳು ಅವ್ವನ ಹತ್ರಕ್ಕೆ ಹೋಗ್ತಿರ್ಲಿಲ್ಲ. ಅವ್ವ ಎಷ್ಟು ಕರೆದ್ರು ಅಷ್ಟೇ ಫಸ್ಟ್ ಸ್ಟಾರ್ಟಿಂಗ್ ಹಾಗೆ ಮಾಡ್ತಾಳೆ, ಯಾರ ಹತ್ರಕ್ಕೆ ಹೋಗ್ಬೇಕಾದ್ರೂ ಸ್ವಲ್ಪ ಇರಿಟೇಟಿಂಗ್ ಮಾಡ್ತಾಳೆ, ಆಮೇಲೆ ಅಡ್ಜಸ್ಟ್ ಆಗ್ತಾಳೆ. ಅದಕ್ಕೆ ಇವಾಗ ಅವಳ ಕೈಗೆ ಇನ್ನು ಚಕ್ಲಿ ಕೊಟ್ಬಿಟ್ಟು ಹಿಂದೆಗಡೆ ಕೂರಿಸಿದ್ದೀವಿ. ಅವನ ಪಕ್ಕ ಕೂತವಳೆ ಆರಾಮಾಗಿ.
ಇನ್ನೀಗ ನಾವು ಡೈರೆಕ್ಟಾಗಿ ಮೈಸೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಕಿರು ಹೇಳಿದ್ರು, ಹೇಗಿದ್ರು ನಾವು ತುಂಬ ದಿನ ಆಯಿತು ನನ್ನನ್ನೆಲ್ಲೂ ಕರ್ಕೊಂಡು ಹೋಗಿರಲಿಲ್ಲ ಅವರು, ಆಗ್ತಿರ್ಲಿಲ್ಲ, ಅವ್ರಿಗೂ ಟೈಮ್ ಇರಲಿಲ್ಲ. ಸೊ ಎಲ್ಲಾದರೂ ಹೋಗೋಣ, ವೆಕೇಷನ್ ಪ್ಲ್ಯಾನ್ ಮಾಡು ಪ್ಲ್ಯಾನ್ ಮಾಡು ಅಂತ ಹೇಳ್ತಾನೆ ಇದ್ದರು. ನನ್ನ ಪ್ಲ್ಯಾನೆಲ್ಲ ಫ್ಲಾಪ್ ಆಗ್ತಾನೇ ಇತ್ತು. ಸೊ ಅದಕ್ಕೆ ಈ ಸಲ ಒಂದು ಪ್ಲ್ಯಾನ್ ಕೂಡ ಮಾಡಿದ್ದೀವಿ ನಾವು.
ಎಲ್ಲಿ ಬಂದ್ವಪ್ಪು? ಎಲ್ಲಿ ಬಂದ್ವಿ?
ಬಾ ಬಾ ಬಾ.
ಹ್ಞೂ ಕೇಳಿ
ಏನು ಮಾಡಕ್ಕೆ?
ಬಾವಾ, ತೋರಿಸ್ತೀನಿ. ಕಾರ್ ಕಣ, ಕಾರ್ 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 ಎಲ್ಲಿ ನೋಡಿ ಕಾರ್. ಏ ಬಾ, ಯಾವ ಮಲಗಿರ್ತೀನಿ ಒಳ್ಳೆ ಚಂದ. ಏನು ಕಾರಲ್ಲಿ ಎಲ್ಲ ತಕ್ಕೂ ಬರಬೇಕು ಅಲ್ಲ, ಇಂಥ ತಕ್ಕೆಲ್ಲ ಮೊಮ್ಮಕ್ಳು ಕರ್ಕೊಂಡು ಹೋದಾಗ ಖುಷಿ ಪಟ್ಕೊಂಡು ನನ್ನ ಮೊಮ್ಮಕ್ಳು ಅಟ್ಲೀಸ್ಟು ನಮ್ಮ ಇವರು ಅವರು ಕರ್ಕೊಂಡು ಹೋಗ್ತಾರೆ ಅಂತ ಬರ್ಬೇಕು ತಾನೆ.
ಅಯ್ಯೋ, ಸುಗರ್ಗಳು ತಿನ್ಕೊಬಿಟ್ಟವ ನಮ್ಮ ಸರಿಳನ್ನ.
ಹಾಂ, ಎಲ್ಲ ನೋಡ್ಕೋಬೇಕು ಬಾ.
ಹಾಂ,
ಇನ್ನು ನಾವು ಬಂದಿದ್ದಂಥದ್ದು ರಾ ಮೈಸೂರು ನಿಯರ್ ಬೈ ಇರುವಂಥ Payana car museumಗೆ ಬಂದಿದ್ದೀವಿ. ಆನ್ the way ಹೋಗ್ತಾ ಇದು ಕೂಡ ಸಿಗುತ್ತೆ, ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಎಲೆಕ್ಟ್ರಿಕ್ ಕಾರ್ ಚಾರ್ಜಿಂಗ್ ಫೆಸಿಲಿಟೀಸ್ ಕೂಡ ಇದೆ. ಆ ನಂತರ ಇಲ್ಲಿ Payana car museumಗೆ ನಾವು ತುಂಬ ದಿನದಿಂದ ಇಲ್ಲಿ ಓಡಾಡ್ತಿದ್ದೀವಿ, ನೋಡಿದ್ದೀವಿ. ಬಟ್ ನಾನು ಅಂದ್ಕೊಂಡಿದ್ದು ಇದು ಪಯಣ ಅನ್ನೋದು ಒಂದು ರೆಸಾರ್ಟ್ ಇರಬೇಕು, ಇಲ್ಲ ರೆಸ್ಟೋರೆಂಟ್ ಇರಬೇಕು, ದೊಡ್ಡ ರೆಸ್ಟೋರೆಂಟ್ ಇರಬೇಕು ಇದು ಅಂತ ನಾನು ಅಂದ್ಕೊಂಡಿದ್ದೆ. ಇದು ಕಾರ್ ಮ್ಯೂಸಿಯಂ ಅಂತ ನನಗೆ ಗೊತ್ತೇ ಇರಲಿಲ್ಲ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಇವನ್ ಕಾರಲ್ಲಿ ಎಷ್ಟೋ ಸಲ ಓಡಾಡಿದ್ದೀವಿ ಮೈಸೂರಿಗೆ ನಾವು. ಬಟ್ ಆದರೆ ನಾನಿದು ಒಂದು ರೆಸ್ಟೋರೆಂಟು ಈ ಥರ ನಾನು ಥಿಂಕ್ ಮಾಡಿದ್ದೆ ಹೊರತು ನಾನು ಇದೊಂದು ಮ್ಯೂಸಿಯಂ ಅನ್ನೋದೇ ನಂಗೆ ಗೊತ್ತೇ ಇರಲಿಲ್ಲ. ಫ್ರೆಂಡ್ಸ್ ಸರ್ಕಲಲ್ಲಿ ಫ್ರೆಂಡ್ಸ್ಗಳೆಲ್ಲ ಹೋಗಿದ್ದು ಬಂದಿರೋದನ್ನೆಲ್ಲನೂ ಸ್ಟೇಟಸ್ಗೆ ಹಾಕಿದ್ರಿಂದ ಅದ್ರಲ್ಲಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಓ ಇದು ಮ್ಯೂಸಿಯಂ ಅಂತ ಹೇಳ್ಬಿಟ್ಟು. ಸೊ ನಾವು ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬಂದು, ಇವನ್ ಅದು ನಮ್ಮ ಅವ್ವನಿಗೆ ನಾನು ಇಲ್ಲಿ ಕಾರ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ ಅವ್ವ ಬಾರವ್ವ ಅಂತ ಹೇಳ್ಬಿಟ್ಟು ಅವನ್ನ ಕರ್ಕೊಂಡು ಬಂದೆ. ಅವ್ವ ನೀವೇ ನೋಡ್ಕೊ ಬರೋಗ್ರವ ಕಾರ್ನ ಅಂತ ಅಂತೂ ನಾನು ಹಿಂಸೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದೀನಿ. ಇವನ್ ಕಿರು ಟಿಕೆಟ್ ತೊಗೊಳಕ್ಕೆ ಹೋಗಿದ್ದಕ್ಕೆ ಕಿ ಟಿಕೆಟ್ ತೊಗೋಬೇಕಾ ಅಂತ ಕೇಳಿದ್ರು. ಹ್ಞೂ ಟಿಕೆಟ್ ತೊಗೊಂಡು ನೋಡಬೇಕು ಕಾರ್ನ, ಸುಮ್ಮ ಸುಮ್ಮನೆ ನೋಡೋಂಗಿಲ್ಲ ಅಂತ ಹೇಳಿ ಹೇಳಿದೆ. ನಮ್ಮವ್ವ ನಿಜವಾಗ್ಲೂ ನಂಬೇ ಬಿಟ್ಟಿದ್ರು ನಾವು ಕಾರ್ ತೊಗೊಳಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿ. ಅದಕ್ಕೆ ನೋಡಿ ನಮ್ಮ ಅಜ್ಜಿ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ.
ಯಾವ್ದ್ರಲ್ಲಿ ತಗೋಬೇಕವ ಕಾರು ತೊಗೊಳತ್ತ?
ನಿನಗೆ ಕಲ್ಲರ ಯಾವ ಕಲರ್ ಚೇಂಜ್ ಇದಾಯ್ತದೆ ಗಣೇಶ್ ಭಟ್ರ ಹತ್ರ ಕೇಳ್ಬಿಟ್ಟು ವ್ಯವಹಾರ ಮಾಡು.
ಹಾಂ ಹಾಂ ಹ್ಞೂ ಹಾಂ ಹಾಂ
ನಿಮಗೆ ಯಾವ ಬಣ್ಣದ್ದು ಯಾವುದು ನಮಗೆ ಚೆನ್ನಾಗಿರ್ತದೆ ಆ ಆ ಕಲರ್ ಓಕೆ ಮಾಡು.
ಆ ಕಲರ್ ಹಾಂ ಹ್ಞೂ ಹ್ಞೂ
ಯಾಕೇನು ಕಲರ್ ಮೇಲೆ ನಾವು ಚೆನ್ನಾಗಿರೋದ್ರ ಮೇಲೆ ಹೋಗ್ಬಾರ್ದು.
ಹ್ಞೂ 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 ಎಷ್ಟು ಎಷ್ಟು ಜನ ಇರೋದು ತೊಗೊಳೋದು?
ಒಂದು ಮಾತು ಇದು ಸಾಸ್. ಮುಂದಕ್ಕೆ ಮೂರು ಜನ, ಹಿಂದಕ್ಕಿಬ್ಬರು, ಮಾಮೂಲಿನೇ ಕಾರುಗಳು.
ಐದು ಜನ.
ಹ್ಞೂ, ಐದು ಜನ ಕುತ್ಕೊಳಂಥದ್ದು. ಆದರೆ ಒಂದು ಶಾಸ್ತ್ರ ಕೇಳಿದೆ ನೀನು ಇದು ಮಾಡಬೇಡ.
ಹ್ಞೂ ಹ್ಞೂ ಆ್ಯಕ್ಚುಲಿ ಇದು ಕಾರ್ ಮ್ಯೂಸಿಯಮ್ಮು.
ಹ್ಞೂ,
ಕಾರ್ ತಗೋತಿಲ್ಲ ನಾವು. ಹಳೆ ಕಾಲದ ಕಾರ್ಸ್ಗಳಿದ್ವಲ್ಲ ಅವೆಲ್ಲನೂ ಇಟ್ಟವ್ರೆ, ಅದೆಲ್ಲ ನೋಡ್ಕೊಂಡು ಹೋಗಕ್ಕೆ ಬಂದಿರೋದು ನಾವು.
ಓ ಅರಮನೆ ಅರಮನೆ ಇದ್ದಂಗೆ.
ಅರಮನೇಲಿ ಇದ್ದಂಗೆ.
ಅರಮನೆಯಲ್ಲಿ ಇವೆಲ್ಲ ಇಟ್ಟವ್ ಕಣಕೋ.
ಹ್ಞೂ, ಒನ್ ಸ್ಟೆಪ್ ಬೈಂದ ಸ್ಟೆಪ್ ಕಣವ. ಫಸ್ಟ್ ಇದೆ ಅಲ್ವಾ ಇದ್ದಿದ್ದು, ಕಾರಲ್ಲಿತ್ತು, ಆಮೇಲೆ ಹಸುವಿಂದು, ಆಮೇಲೆ ಕುದುರೆದು, ಹಾಗೆ ಹಾಗೆ ಸ್ಟೆಪ್ ಬೈ ಸ್ಟೆಪ್ಪು ಆ ಥರ.
ಇದು ಕುದುರೆ ಗಾಡಿ.
ಇಲ್ಲಿ ಮ್ಯೂಸಿಯಂ ನಾನು ಬಂದಾಗ ಜಸ್ಟ್ ಕಾರ್ ಮಾತ್ರ ಇರುತ್ತೆ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಇದು ಒಂದು ಲೈಫು ಹೇಗೆ ಕಾ ಒಂದು ಕಾರ್ ಬರೋದಕ್ಕೆ ಅದಕ್ಕೆ ಮುಂಚೆ ಏನಿತ್ತು ಅಂತ ಹೇಳಿ ಬೇಸಿಕ್ಕಿಂದ ಅಪ್ ಟು ಇಲ್ಲಿವರೆಗೂ ಏನೆಲ್ಲ ಆಗಿದೆ ಅನ್ನೋದು ಎಲ್ಲ ಥರ ಕಲೆಕ್ಷನ್ಸು ಇಲ್ಲಿದೆ. ಕಾರ್ ಕಲೆಕ್ಷನ್ಸ್ ಎವ್ರಿ ಒನ್ ಇದೆ. ನಮಗೂ ಕೂಡ ನೋಡಿ ಒಂಥರ ಸರ್ಪ್ರೈಸ್ ಅಂತೂ, ಇಷ್ಟು ವೆರೈಟೀಸ್ ಇತ್ತ, ಇಷ್ಟೊಂಥರ ಇತ್ತ ಅಂತ ಹೇಳ್ಬಿಟ್ಟು. ಇವನ್ ಇಲ್ಲಿ ಬಂದುಬಿಟ್ಟು ಧರ್ಮಸ್ಥಳ ಮನ್ ಏನು ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವ್ರ ಕಾರ್ಗಳು ಅದು ಕೂಡ ಇದೆ. ಬೈಕ್ ಕಲೆಕ್ಷನ್ಸ್ ಕೂಡ ಇದೆ. ಹಳೇ ಓಲ್ಡ್ ಬೈಕ್ ಕಲೆಕ್ಷನ್ಸ್ ಕೂಡ ಇದೆ. ಓಲ್ಡ್ ಕಾರ್ ಎಲ್ಲ ಮಾಡೆಲ್ ವಿಷ್ಣುವರ್ಧನ್ ಅವರ ಕಾಲದ್ದು ಅದು ಕೂಡ ಇದೆ. ಇವನ್ ನಮ್ಮ ಒಡೆಯರ್ ಕಾಲದಲ್ಲಿ ಅವ್ರು ಯೂಸ್ ಮಾಡ್ತಿದ್ದಂಥ ಎಲ್ಲ ಕಾರ್ಗಳು ಇದೆ. ಈ ಥರ ಒಂದು ಒಳ್ಳೆ ಕಲೆಕ್ಷನ್ಸ್ ಮಾಡಿ ತುಂಬ ಚೆನ್ನಾಗಿ ಡಿಸೈನ್ ಮಾಡಿ ಅದನ್ನು ಒಂದು ಪ್ರೆಸೆಂಟ್ ಮಾಡಿದ್ದಾರೆ ಜನಕ್ಕೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಯಿತು. ಮತ್ತು ನಮಗೆ ಕೆಲವೊಂದು ವಿಷಯ ಗೊತ್ತೇ ಇರಲಿಲ್ಲ ಬೈಕ್ ರಿಲೇಟೆಡಾಗಿ. ಯಾವ ಕಂಪ್ನಿ ಮೊದಲು ಬಂದಿದ್ದು, ಸುಜುಕಿನೇ ನೈನ್ಟೀನ್ ಫಿಫ್ಟಿ ಅದೇ ಮೊದಲು ಇರುವಂಥದ್ದು. ಅದನ್ನೆಲ್ಲನೂ ಕೂಡ ಕಿರು ನೋಡಿದ್ರು ಅವರು, ಅದನ್ನೇ ಅಬ್ಸರ್ವ್ ಮಾಡಿದ್ದು ಜಾಸ್ತಿ ಬೈಕ್ ರಿಲೇಟೆಡಾಗಿ. ಇನ್ನು ಕಾರ್ದು ರಿಲೇಟೆಡಾಗಿ ಎಲ್ಲನೂ ಹೊಸ ಹೊಸ ಥರ ಹೊಸ ಹೊಸ ಡಿಫ್ರೆಂಟ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂಥದ್ದು. ಮಿರರ್ ತುಂಬ ಮುಂದೆ ಇರುವಂಥದ್ದು, ಏನೇನೋ ಒಂಥರ ಇಷ್ಟೊಂದೆಲ್ಲ ಇತ್ತ ವೆರೈಟೀಸು ಅಂತ ಹೇಳ್ಬಿಟ್ಟು ನಾವು ಪಿಕ್ಚರ್ಗಳಲ್ಲಿ ಅಷ್ಟೇ ನೋಡ್ತಿದ್ದಿದ್ದು, ಮೂವಿಗಳಲ್ಲಿ ಅಷ್ಟೇ ನೋಡ್ತಿರೋವಂಥದ್ದು ಇದನ್ನೆಲ್ಲ. ಅದೆಲ್ಲ ಇವನ್ ನಾವಿವತ್ತು ಕಣ್ಮುಂದೆ ನೋಡಿದ್ದು ಈಗ ತುಂಬ ಖುಷಿ ಆಯಿತು. ನನ್ನ ಮಗಳಂತೂ ಕೈಗೆ ಸಿಗ್ತಿಲ್ಲ, ಫುಲ್ಲು ಅವಳು ಶೋರೂಮ್ ಆ ಒಂದಿದ್ರು ಫುಲ್ಲು ಮ್ಯೂಸಿಯಂ ಫುಲ್ಲು ಓಡಾಡಿದ್ದಾಳೆ ಅವಳು. ಅಷ್ಟು ಓಡಾಡಿದ್ಲು ಅವಳು, ಎತ್ಕೋ ಅಂತ ಹೇಳ್ತಾನೆ ಇರಲಿಲ್ಲ, ಅವಳೇ ಓಡಾಡೋಳು. ನಾವೇ ಕೆಲವೊಂದು ಕಡೆ ಎತ್ಕೊಂಡು ಎತ್ಕೊಳ್ಳೋವು, ಅವಳು ನಮ್ಮ ಕೈಗೆ ಸಿಗ್ದಂಗೆ ಇದು ಮಾಡಿದ್ಲು. ಈವನ್ ಆರ್ಮಿನಲ್ಲಿ ಯೂಸ್ ಮಾಡುವಂಥ ವೆಹಿಕಲ್ಸ್ಗಳು ಕೂಡ ಇಟ್ಟಿದ್ದಾರೆ ಅವರು. ಇದೆಲ್ಲ ಆರ್ಮಿ, ಈ ಲೈನಲ್ಲೆಲ್ಲ ಫುಲ್ಲು ಆರ್ಮಿನಲ್ಲಿ ಯೂಸ್ ಮಾಡುವಂಥ ವೆಹಿಕಲ್ಸ್ಗಳು, ಯೂಸ್ ಮಾಡ್ತಿದ್ದಂಥ ವೆಹಿಕಲ್ಸು, ಓಲ್ಡ್ ವೆಹಿಕಲ್ಸ್ಗಳಿದೆ. ತುಂಬ ಚೆನ್ನಾಗಿದೆ. ಇದನ್ನೆಲ್ಲನೂ ಇಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗಿ ಹೋಗಿ ನೋಡಿದ್ರೇ ನಮಗೆ ಒಂದು ರೀತಿ ಹೊಸ ಫೀಲ್ ಕೊಡುತ್ತೆ. ನಾವು ಅದನ್ನು ನೋಡಬೇಕಾದ್ರೆ ಅಲ್ಲಿ ಪಕ್ಕದಲ್ಲಿ ಇವನ್ ಏನು ರಿಲೇಟೆಡು ಏನು ಎತ್ತ ಎಲ್ಲೊಂದು ಕೂಡ ಇದೆ. ಇವನ್ ಇದು ಬಂದ್ಬಿಟ್ಟು ಫುಲ್ಲು ಕಬ್ಬಿಣದಲ್ಲೇ ಮಾಡಿರುವಂಥ ಇದು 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 ಕೂಡ ಆರ್ಮಿನಲ್ಲಿ ಯೂಸ್ ಮಾಡುವಂಥ ವೆಹಿಕಲ್ಲೇ.
ಯುದ್ಧ ವೆಹಿಕಲ್ ಇದು ಬಂದ್ಬಿಟ್ಟು ಯುದ್ಧ ಮಾಡೋ ಟೈಮಲ್ಲಿ ಯೂಸ್ ಮಾಡಿರುವಂಥದ್ದು. ಈ ವೆಹಿಕಲ್ ಏನಿದೆ ಇದರಲ್ಲಿ ಒಂದು ಇದು ಕೂಡ ಇದೆ. ಆ ಒಂದು ಮುಂದೆ ಫ್ರಂಟ್ ಗ್ಲಾಸ್ ಏನಿದೆಯಲ್ಲ ಅದಕ್ಕೆ ಬುಲೆಟ್ ತಾಗಿದೆ. ಇದಕ್ಕೂ ಎಲ್ಲ ಬಂದು ಧರ್ಮಸ್ಥಳದಿಂದ ಬಂದಿರುವಂಥದ್ದು. ಇವೇನಿದೆಯಲ್ಲ ನೋಡಿ ವೆಹಿಕಲ್ಲು, ಇದು ಫ್ರಂಟ್ ಗ್ಲಾ ಡ್ರೈವರ್ ಸೀಟಿಗೆ ಇರುವಂತಹ ಗ್ಲಾಸ್ಗೆ ಬುಲೆಟ್ ಫೈರ್ ಮಾಡಿದ್ದಾರೆ. ಬಟ್ ಆದರೂ ಅದು ಬುಲೆಟ್ ಪ್ರೂಫ್, ಒಂದು ಚೂರ ಡ್ಯಾಮೇಜ್ ಆಗಿಲ್ಲ, ಆ ಥರ ಇದೆ. ಇದು ಬಂದ್ಬಿಟ್ಟು ಈ ಒಂದು ಸು ಏನು ನಮ್ಮ ವಿಷ್ಣುವರ್ಧನ್ ಸರ್ ಇದ್ದಾರಲ್ಲ, ಅವ್ರು ಯೂಸ್ ಮಾಡ್ತಿದ್ದಂಥ ಕಾರಂತೆ. ಸೊ ಹೀಗೆ ಎಲ್ಲರೂ ಯೂಸ್ ಮಾಡ್ತಿದ್ದಂಥ ಕಾರ್ಸ್ಗಳಿದೆ. ತುಂಬ ತುಂಬ ಡಿಫ್ರೆಂಟಾಗಿದೆ, ತುಂಬ ಕಲರ್ ತುಂಬ ಚೆನ್ನಾಗಿದೆ. ಯೂನಿಕ್ ಯೂನಿಕ್ ಕಲರ್ಸ್ಗಳನ್ಬೋದು, ಅದೆಲ್ಲ ಕಲರ್ಸ್ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ಇದನ್ನಂತೂ ನಾವು ನೋಡಿ. ಇದನ್ನು ಯಾವಾಗಲೂ ನೋಡಬೇಕಾಗಿತ್ತು, ಈಗ ಮತ್ತೆ ಪುನಃ ನಾವು ನೋಡೇ ಇರಲಿಲ್ಲ. ಫ್ರೆಂಡ್ಸ್ಗಳೆಲ್ಲ ಸರ್ಕಲೆಲ್ಲ ಹೋಗಿ ನೋಡ್ಕೊಂಬರ್ತಿ ಆಗ್ತಿದ್ರಲ್ಲ, ಆಮೇಲೆ ನಮಗೆ ಗೊತ್ತಾಗಿದ್ದು ಓ ಇದು ಮ್ಯೂಸಿಯಂ ಅಂತೇಳಿ. ಮತ್ತೆ ಆ ಕಡೆ ಹೋದಾಗ ಹೋಗೋಣ ಅಂತೇಳಿ. ಇಲ್ಲಿ ನೋಡ್ಬೋದು ನನ್ನ ಮಗಳನ್ನ ಹೇಗೆ ಮಾಡ್ತಿದ್ದಾಳೆ ಅಂತ ಹೇಳ್ಬಿಟ್ಟು. ಕೈಗೆ ಸಿಗ್ತಿಲ್ಲ, ಅಲ್ಲಿ ಬರೋರೆಲ್ಲ ಮಾತಾಡ್ಸ್ತಿದ್ದಾರೆ ಅವಳು. ಅವ್ರನ್ನೋಗಿ ಇವ್ರನ್ನೋಗಿ ನೋಡೋದು, ಅಲ್ಲಿ ನಿಂತ್ಕೊಂಡು ನೋಡೋದು, ಇಲ್ಲಿ ನಿಂತ್ಕೊಂಡು ನೋಡೋದು. ನಮ್ಗೆ ಅವಳಿಗೊಂಥರ ಖುಷಿಯಾಗ್ಬಿಟ್ಟಿದೆ, ಎಲ್ಲೋ ಬಂದ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಅವಳು ನಮ್ಮ ಕೈಗೆ ಸಿಗ್ತಿಲ್ಲ, ಅವ್ರ ಅಪ್ಪನ ಇಳಿಸು ಇಳಿಸು ಅಂತೇಳಿ ಹಿಂಸೆ ಕೊಡ್ತಿದ್ದಾಳೆ ಅವ್ರು ಎತ್ಕೊಂಡ್ರೆ. ಆದರೆ ಕೊನೆ ಲಾಸ್ಟಿಗೂ ಅವಳು ಅಷ್ಟು ಒಡ್ಡಾಡಿ ಮಾಡಿರೋದಕ್ಕೆ ರಾತ್ರಿ ಎಲ್ಲ ಅವಳಿಗೆ ನಿದ್ದೆನೇ ಇಲ್ಲ. ಕಾಲು ನೋವು ಬಂದು ತುಂಬ ಅತ್ಲು ಅವಳು. ನಮಗೆ ಕಾಲು ನೋವು ಬಂದಂಗೆ ಆಗೋಯಿತು ಅಷ್ಟೆಲ್ಲ ಓಡಾಡಿದ್ದಕ್ಕೆ. ಇನ್ನು ಅವಳು ಕೇಳಬೇಕಾ, ಚಿಕ್ಕ ಮಗು, ಅವಳಿಗೆ ಜಾಸ್ತಿನೇ ಕಾಲು ನೋವು ಬಂತು. ನಾನು ಅದಕ್ಕೆ ಮುಂಚೆನೇ ನೋವು ಬರುತ್ತೆ ಅಂತಲೇ ಬಿಸಿನೀರು ಹಾಕಿ ಮತ್ತು ಮೂವೆಲ್ಲ ಹಚ್ಚಿ ಮಲಗಿಸಿದೆ, ಆದರೂ ಜಾಸ್ತಿನೇ ನೋವು ಬಂತು ಅವಳಿಗೆ. ರಾತ್ರಿ ಎಲ್ಲ ತುಂಬಾ ಅಳ್ತಾಯಿದ್ಲು ಪಾಪ ಅವಳು ಕಾಲು ನೋವಿಂದ. ಏನು ಮಾಡೋಕ್ಕಾಗಲ್ಲ, ಓಡಾಡಬೇಡ ಅಂತ ಅಂದ್ರೂ ಓಡಾಡ್ತಾಳೆ. ನಮ್ಮ ಅವ್ರು ಹಂಗಿದ್ರು ಎತ್ಕೊಳ್ಳೋಕೆ ಎಷ್ಟೊಂದು ಟ್ರೈ ಮಾಡಿದ್ರು ಅವಳು ನೋಡಬೇಕು, ಇಲ್ಲೇ ನೋಡ್ತಿರ್ಬೋದು, ಕಾಣಿಸ್ತಿದೆ ನಿಮಗೆ ಹೇಗೆ ಓಡಾಡ್ತಿದ್ದಾಳೆ ಅಂತ. ಅವಳು ಆರಾಮಾಗಿ ಫುಲ್ಲು ಓಡಾಡೋಳು ಅವಳು. ಅವರಪ್ಪನ ಹಿಂದೆ ಸುಮ್ಮನೆ, ಅವರಪ್ಪ ಮುಂದೆ ಹೋಗ್ತಾಯಿದ್ರೆ ಅವ್ರ ಪಾಡ್ಗಳು ನೋಡ್ಕೊಂಡು, ಅವರಪ್ಪನ ಎಲ್ಲಿದ್ದಾರೆ ಅಂತ ನೋಡ್ಕೊಂಡು ಪಾಡ್ಗಳು ಅವ್ರ ಹಿಂದೆ ಹೋಗೋಳು ಅಷ್ಟೇ ಅವಳು. ಚೆನ್ನಾಗಿತ್ತು. ನಾವು ಕೂಡ ಎಲ್ಲನೂ ನೋಡ್ಕೊಂಡು ಬಂದ್ವಿ. ಇದನ್ನೆಲ್ಲನೂ ಅದಕ್ಕೆ ಫಾಸ್ಟ್ ರಿವ್ಯೂ ಮಾಡಿದ್ದೀನಿ, ತುಂಬ ಸ್ಲೋ ಆಗಿ ತೋರ್ಸೋಕ್ಕಾಗಲ್ಲ. ಇದೆಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ then ಒಂದ್ಸಲ ಇಲ್ಲಿಗೆ ನೀವು ಕೂಡ ವಿಸಿಟ್ ಮಾಡಿ, ಯಾರೆಲ್ಲ ನೋಡಿಲ್ಲ ಒಂದ್ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಈವನ್ ಮಂಜೂಷಾ ಮ್ಯೂಸಿಯಂ ಕೂಡ ಇದೆ ಅಲ್ಲಿ. ತುಂಬ ಓಲ್ಡ್ ಕಲೆಕ್ಷನ್ಸ್, ಕಾರ್ದಷ್ಟೇ ಅಲ್ಲದೆ ಬೇರೆ ನಮ್ಮ ಜೀವನ ಶೈಲಿಗೆ ಯೂಸ್ ಮಾಡ್ತಿದ್ದಂಥ ಓಲ್ಡ್ ಕಲೆಕ್ಷನ್ಸ್ ಕೂಡ ಎಲ್ಲನೂ ಇಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡು ಬನ್ನಿ. ನಾನು ತಾಳೆಗರಿ ಇದೆಲ್ಲ ನೋಡೇ ಇರಲಿಲ್ಲ ಡೈರೆಕ್ಟಾಗಿ ಕಣ್ಣಾರೆ, ಇದನ್ನೆಲ್ಲನೂ ಕೂಡ ನೋಡಿದೆ ನಾನು.
ತುಂಬ ಚೆನ್ನಾಗಿದೆ. ಇಂಥದ್ದೆಲ್ಲನೂ ಕೂಡ ನೋಡಬೇಕು ನಾವು ಕೂಡ ಲೈಫಲ್ಲಿ ಒಂದು ಸಲ ಅನ್ನೋ ಥರನೇ ಇದೆ. ಹೋಗೆಲ್ಲ ನೋಡ್ಕೊಂಡು ಬನ್ನಿ. ಇದು ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊತೀನಿ. ಯೂಸ್ಫುಲ್ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡು ನೋಡಿ. ನಮ್ಮ ಚಾನಲ್ನ ಮಿಸ್ ಮಾಡಬೇಡಿ. Please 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 subscribe ಮಾಡ್ಕೊಂಡು ನೋಡಿ ಅಂತ ಹೇಳಿ ಹೇಳ್ತೀನಿ. ಹಾಗೆ ಒಂದು ಸಲ ಫ್ಯಾಮಿಲಿ ಜೊತೆ ಹೋಗಿ ವಿಸಿಟ್ ಮಾಡಿ, ಟೈಮ್ ಸ್ಪೆಂಡ್ ಮಾಡಿ ಬನ್ನಿ ಇಲ್ಲಿ. ನಿಮಗೆಲ್ಲರಿಗೂ ಕೂಡ ತುಂಬ ಖುಷಿ ಆಗಿಕೊಡೋವಂಥದ್ದು, ಇಷ್ಟ ಆಗುವಂಥ ಪ್ಲೇಸ್ ಇದಾಗಿರುತ್ತೆ. ಫಿಲಮ್ ಇಂಡಸ್ಟ್ರೀಸ್ ರಿಲೇಟೆಡ್ ಆಗಿರುವಂಥದ್ದು ಎಲ್ಲದೂ ಕೂಡ ಇಲ್ಲಿದೆ. ಪ್ರಿಂಟಿಂಗ್ ಪ್ರೆಸ್ ಕೂಡ ಇಂದ ಇದೆ ಇಲ್ಲಿ ಎಲ್ಲನೂ ಕೂಡ. ಈವನ್ ನಮ್ಮ ಕೇರಳ ಸೈಡಲ್ಲಿ ಯೂಸ್ ಮಾಡುವಂತಹ ಕುಸ್ತಿಗೆ ಅಂತ ಯೂಸ್ ಮಾಡುವಂಥ ಟೈಮು, ಯುದ್ಧ ಟೈಮಲ್ಲಿ ಯೂಸ್ ಮಾಡುವಂಥ ಕತ್ತಿಗಳು, ಈವನ್ ಗನ್ಸು, ಈ ಥರದ್ದೆಲ್ಲ ಕೂಡ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇದೆಲ್ಲ ಕೇರಳ, ಮಹಾರಾಷ್ಟ್ರ, ಪಂಜಾಬ್ ಅಲ್ಲಿಂದ ಬಂದಿರುವಂಥ ಕಲೆಕ್ಷನ್ಸ್ಗಳಿವೆಲ್ಲನೂ. ಇವನ್ ಇಲ್ಲಿ ನೋಡ್ಬೋದು ಗನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಇದೆಲ್ಲ ಪ್ರಿಂಟಿಂಗ್ ಪ್ರೆಸ್ಸಸ್ ಮಾಡುವಂಥದ್ದು ತುಂಬ ಚೆನ್ನಾಗಿದೆ. ಇದನ್ನೆಲ್ಲನೂ ಕೂಡ ಒಂದ್ಸಲ ಮಿಸ್ ಮಾಡದೆ ಹೋಗಿ ಎಲ್ಲರೂ ಕೂಡ ನೋಡ್ಕೊಂಡು ಬನ್ನಿ. ಇದು ಬಂದುಬಿಟ್ಟು ಬುಲೆಟ್ ಫೈರ್ ಮಾಡುವಂಥ ಪಿಸ್ತೂಲ್ ಅಂತ ಹೇಳ್ಬಿಟ್ಟು, ಆವಾಗಿನ ಪಿಸ್ತೂಲ್ ಅಂತ ಇದೊಂದು ನೋಡಿ. ಪಿಸ್ತೂಲ್ಗಳು ಇಲ್ಲೆಲ್ಲ ಇದೆ. ಇನ್ನು ಇಷ್ಟೆಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ಹಾಗೆ ಹೋಯ್ತು ಕತ್ಲೆ ಕೂಡ. ಇನ್ನು ನಾವು ಡೈರೆಕ್ಟ್ ಆಶ್ರಮ ಮನೆಗೆ ಹೊರಟ್ವಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸೇವ್ ಮಾಡ್ತೀನಿ.